ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ಒಂಬತ್ತನೇ ತರಗತಿಯ ಮೌಲ್ಯಾಂಕನ ಮಾದರಿ ಪ್ರಶ್ನೆ ಪತ್ರಿಕೆ ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತಹ ಪಾರ್ಟ್ ಟೂ ಅನ್ನು ನಾವು ನೋಡೋಣ. ಈಗ ಆಲ್ರೆಡಿ ನಾನು ನಾಲ್ಕು ಮೇನ್ ತನಕ ಅಂದರೆ ಇಪ್ಪತ್ತ ಏಳು ಪ್ರಶ್ನೆಗಳನ್ನು ನಾನು ಇಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದೆ. ಸೊ ಕಂಟಿನ್ಯೂ ಪಾರ್ಟನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಫಿಫ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಇಲ್ಲಿ ಚಿತ್ರದಲ್ಲಿರುವ ಕವಿ ಅಥವಾ ಲೇಖಕರ ಕಾಲ, ಸ್ಥಳ, ಕೃತಿ, ಪ್ರಶಸ್ತಿಯನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೀಲಿಕ್ಕೆ ಕೇಳಿದರೆ, ಮೊದಲನೇ ಚಿತ್ರ ಡಾಕ್ಟರ್ ಎಸ್ ಎಲ್ ಭೈರಪ್ಪರವರು. ಸೊ ಇವರು ಕನ್ನಡದ ಪ್ರಮುಖ ಸಾಹಿತಿಗಳಲ್ಲಿ ಒಬ್ಬರಾದ ಇವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಸಂತೆ ಶಿವರದಲ್ಲಿ ಇವರು ಜನಿಸ್ತಾರೆ. ಸೊ ಶ್ರೀಯುತರು ಧರ್ಮಶ್ರೀ, ಗೃಹಭಂಗ, ವಂಶ ವಂಶವೃಕ್ಷ, ಅನ್ವೇಷಣ, ದಾಟೂಸ್ ಪರ್ವ, ಮಂದ್ರ, ಆವರಣ, ಸಾಹಿತ್ಯ ಮತ್ತು ಪ್ರತೀಕ, ಕತೆ ಮತ್ತು ಕಥಾವಸ್ತು, ನಾ ನಾನೇಕೆ ಬರೆಯುತ್ತೇನೆ ಎಂಬ ಕೃತಿಗಳನ್ನ ರಚಿಸಿದ್ದಾರೆ. ಸೊ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸರಸ್ವತಿ ಸನ್ಮಾನ್ ಮತ್ತೆ ನಾಡೋಜ ಪ್ರಶಸ್ತಿಗಳು ದೊರಕಿವೆ. ಈ ರೀತಿ ನೀವು ವಾಕ್ಯ ಮಾಡಿ ಬರಿಬೇಕು. ಇಪ್ಪತ್ತೊಂಬತ್ತನೇ ಪ್ರಶ್ನೆ. ಸೊ ಅಲ್ಲಿ ನಿಮಗೆ ಇಂಟ್ಸನ್ನ ಕೊಟ್ಟಿದ್ದಾರೆ, ಫೋಟೋ ಕೊಟ್ಟಿಲ್ಲ. ಅದನ್ನು ತೆಗೆದುಕೊಂಡು ರತ್ನಾಕರಣ ರತ್ನಾಕರ ವರ್ಣಿಯವರದ ಕವಿಕಾವ್ಯ ಪರಿಚಯನ ವಾಕ್ಯ ರೂಪದಲ್ಲಿ ಬರಿಬೇಕು. ಸೊ ಇವರು ನಡುಗನ್ನಡದ ಸಾಹಿತ್ಯದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದ ಇವರು ಕ್ರಿಸ್ತಶಕ ಸಾವಿರದ ಒಂಬ ಸಾವಿರದ ಐನೂರ ಅರವತ್ತರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದಿರೆಯಲ್ಲಿ ಜನಿಸ್ತಾರೆ. ಇವರು ಶೃಂಗಾರ ಕವಿ ಎಂಬ ಅಭಿದಾನಕ್ಕೆ ಪಾತ್ರರಾಗಿದ್ದು ಸಾಂಗತ್ಯ ಛಂದಸ್ಸಿನಲ್ಲಿ ಭರತೇಶ ವೈಭವ ಎಂಬ ಬೃಹತ್ ಕಾವ್ಯವನ್ನು ರಚಿಸಿದ್ದಾರೆ. ಯೋಗಶಾಸ್ತ್ರ ಮತ್ತು ಕಾವ್ಯಶಾಸ್ತ್ರಗಳೆರಡರಲ್ಲೂ ಪರಿಣಿತರಾಗಿದ್ದ ಈತನು ಅಪರಾಜಿತೇಶ್ವರ ಶತಕ, ತ್ರಿಲೋಕ ಶತಕ, ರತ್ನಾಕರಧೀಶ್ವರ ಶತಕ ಎಂಬ ಜೈನ ಧಾರ್ಮಿಕ ಕಾವ್ಯಗಳನ್ನು ರಚಿಸಿದ್ದಾರೆ. ಸೊ ನೆಕ್ಸ್ಟ್ ನಾವು ಮೂವತ್ತನೇ ಪ್ರಶ್ನೆಗೆ ಹೋಗೋಣ. ಅದರಲ್ಲಿ ಸಿಕ್ಸ್ತ್ ಮೇನ್ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗವನ್ನು ಮಾಡಿ ಛಂದಸ್ಸನ್ನ ಬರಿಬೇಕು. ಪ್ರಸ್ತಾರ ಹಾಕಕ್ಕೆ ಒಂದು, ಗಣ ವಿಭಾಗಕ್ಕೆ ಹಾಕ್ಲಿಕ್ಕೆ ಒಂದು, ಛಂದಸ್ಸು ಹೆಸರು ಬರಲಿಕ್ಕೆ ಒಂದು, ಈ ರೀತಿ ಅಂಕಗಳು ಡಿವೈಡ್ ಮಾಡ್ತಾರೆ. ಮಲ್ಲಿಗೆಯಲ್ಲದೆ ಸಂಪದೆ ಮಲ್ಲಿಗೆಯಲ್ಲದೆ ಸಂಪಗೆಯಲ್ಲದೆ ದಾಳಿಂಬ ಮಲುದುಪ್ಪವ ಚೆಂದ. ಸೊ ಇಲ್ಲಿ ನಾವು ಇದನ್ನ ಕರೆಕ್ಟಾಗಿ ಡಿವೈಡ್ ಮಾಡಬೇಕು. ಸೊ ಇದು ನಾಲ್ಕು ನಾಲ್ಕು ಗಣಗಳನ್ನ ಹೊಂದಿದೆ, ಹಾಗಾಗಿ ಇದು ಕಂದ ಪದ್ಯಕ್ಕೆ ಬರುವಂತದ್ದು. ಸೊ ಹಾಗಾಗಿ ಈಸಿಯಾಗಿ ಮೂರು ಅಂಕಗಳನ್ನ ಗಳಿಸ್ಬೋದು.
ನೆಕ್ಸ್ಟ್ ಸೆವೆಂತ್ ಮೇನ್, ಕೆಳಗಿನ ವಾಕ್ಯಗಳಿಗೆ ಅಲಂಕಾರವನ್ನ ಹೆಸರಿಸಿ ಲಕ್ಷಣವನ್ನ ಬರೀಬೇಕು. ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು. ಸೊ ಇಲ್ಲಿ ಗಾಳಿಪಟವನ್ನ ಹಕ್ಕಿಗಳಿಗೆ ಹೋಲಿಸಿದ್ದಾರೆ. ಸೊ ಹಾಗಾಗಿ ಅದು ಉಪಮಾಲಂಕಾರ ಆಗಿರುತ್ತೆ. ಸೊ ಇದೊಂದು ಉಪಮಾಲಂಕಾರ. ಉಪಮೇಯ ಗಾಳಿಪಟಗಳು, ಉಪಮಾನ ಹಕ್ಕಿಗಳು, ಉಪವಾಚಕ ಅಂತೆ, ಸಮಾನ ಧರ್ಮ ಹಾರಾಡುವುದು. ಸೊ ಇಲ್ಲಿ ಏನು ಸಮನ್ವಯ ಅಂದ್ರೆ ಇಲ್ಲಿ ಉಪಮೇಯವಾದ ಗಾಳಿಪಟವನ್ನ ಉಪಮಾನವಾದ ಹಕ್ಕಿಗಳಿಗೆ ಹೋಲಿಸಲಾಗಿದೆ. ಆದ್ದರಿಂದ ಇದೊಂದು ಉಪಮಾಲಂಕಾರವಾಗಿದೆ. ತದನಂತರ ಎಂಟನೆಯ ಮೇನ್, ಕೆಳಗಿನ ಯಾವುದಾದರೊಂದು ಗಾದೆ ಮಾತನ್ನ ವಿಸ್ತರಿಸಿ ಬರೆಯಿರಿ. ಸೊ ಇಲ್ಲಿ ಮೂರು ಅಂಕಕ್ಕೆ ಒಂದು ಗಾದೆಯನ್ನ ಬರಿಬೇಕು. ತುಂಬಿದ ಕೊಡ ತುಳುಕುವುದಿಲ್ಲ. ಸೊ ಇಲ್ಲಿ ಫಸ್ಟ್ ನೀವು ಗಾದೆಯ ಮಹತ್ವವನ್ನ ಬರಿಬೇಕು. ಬರೆದು ಅದರ ಬಗ್ಗೆ ನೀವು ಒಂದು ಉದಾಹರಣೆಯನ್ನು ತೆಗೆದುಕೊಂಡು ನೀವು ಎಕ್ಸ್ಪ್ಲೈನ್ ಮಾಡಬೇಕು. ಸೊ ವಿಡಿಯೋ ಪಾಸ್ ಮಾಡಿಕೊಂಡು ನೀವು ಅದರ ಕಂಪ್ಲೀಟ್ ಆಗಿ ವಿವರಣೆಯನ್ನು ಯಾವ ರೀತಿ ಬರೀಬೇಕು ಅದನ್ನು ನೀವು ಬರ್ಕೊಳ್ಳಿ, ಕಲ್ತ್ಕೊಳ್ಳಿ, ಚೆನ್ನಾಗಿ ಅಭ್ಯಾಸ ಮಾಡಿ. ಸೊ ಅದಕ್ಕೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು. ಸೊ ಅದನ್ನು ಸಹ ನೀವು ಅಭ್ಯಾಸ ಮಾಡ್ಕೊಳ್ಳಿ. ಇದೇ ಕೊಡ್ತಾರೆ ಅಂತಲ್ಲ, ಇದರಲ್ಲಿ ಯಾವುದಾದ್ರೂ ಒಂದು ನಿಮ್ಮ ಎಕ್ಸಾಮ್ಗೆ ಬರ್ಬೋದು. ನೆಕ್ಸ್ಟ್ ಒಂಬತ್ತನೇ ಮೇನ್, ಕೆಳಗೆ ಕೊಟ್ಟಿರುವ ಸಂದರ್ಭ ಸಹಿತ ಸ್ವಾರಸ್ಯವನ್ನ ಬರೆಯಿರಿ. ಇಲ್ಲಿ ಆರು ಪ್ರಶ್ನೆಗಳಿರ್ತವೆ ಮಕ್ಕಳ, ಪ್ರತಿಯೊಂದಕ್ಕೂ ಮೂರು ಅಂಕಗಳು. ಮೊದಲನೇದು, ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ. ಸೊ ಇದನ್ನ ಯಾವ ಫಸ್ಟ್ ನೀವು ಯಾವುದರಿಂದ ಆಯ್ಕೆ ಮಾಡಲಾಗಿದೆ, ಯಾರು ಬರ್ದಿರೋದು ಬರೆದು, ಸಂದರ್ಭ ಯಾವಾಗ, ಸ್ವಾರಸ್ಯ ಯಾವಾಗ. ಸೊ ಇಷ್ಟು ಬರೆದ್ರೆ ಮೂರು ಅಂಕ ಸಿಗುತ್ತೆ. ಇದು ಪಠ್ಯಪುಸ್ತಕ ರಚನಾ ಸಮಿತಿ ಸಿದ್ಧಪಡಿಸಿ ನಿಗದಿಪಡಿಸಿ ಆರಿಸಿಕೊಂಡ ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣನ್ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸೊ ರಾಧಾಕೃಷ್ಣನ್ ಅವರು ಕೆನಡಾ ರೇಡಿಯೋ ಭಾಷಣ ಮಾತಾಡುವ ಸಂದರ್ಭದಲ್ಲಿ ಇದು ಬರುತ್ತೆ. ಸೊ ಅದರ ಸ್ವಾರಸ್ಯವೇನು, ಸೊ ನೀಟಾಗಿ ವಾಕ್ಯಗಳ ರೂಪದಲ್ಲಿ ಬರಿಬೇಕು. ಸೊ ವಿಡಿಯೋ ಪಾಸ್ ಮಾಡಿ ನೋಡ್ಕೊಳ್ಳಿ. ನೆಕ್ಸ್ಟ್, ಕುತಂತ್ರವನ್ನು ತಂತ್ರಗಾರಿಕೆಯಿಂದಲೇ ಮಣಿಸಬೇಕು. ಸೊ ಈ ವಾಕ್ಯವನ್ನ ಡಾಕ್ಟರ್ ಗಜಾನನ ಶರ್ಮಾ ಅವರು ಬರೆದಿರುವಂತಹ ಚನ್ನಭೈರ ದೇವಿ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸೊ ರಾಣಿ ಚನ್ನಭೈರಾ ದೇವಿಯ ಯುದ್ಧ ತಂತ್ರವನ್ನು ವರ್ಣಿಸುವಾಗ ಈ ಮಾತು ಬಂದಿದೆ. ಸೊ ಯಾವ ರೀತಿ ಅವರು ವರ್ಣಿಸಿದ್ದಾರೆ ಅದರ ಸ್ವಾರಸ್ಯವನ್ನ ನೀಟಾಗಿ ನೀವು ಬರೀಬೇಕು. ತದನಂತರ ಮೂವತ್ತೈದನೇದು, ನೀನಂತ್ಯಂತ ಕರುಣಿ. ಸೊ ಈ ಒಂದು ವಾಕ್ಯವನ್ನ ಹರಿಹರ ಕವಿ ಬರೆದಿರುವ ನಂಬಿಯಣ್ಣ ರಗಳೆ ಕೃತಿಯಿಂದ ಆರಿಸಿಕೊಂಡ ಹರಲೀಲೆ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸೊ ನಂಬಿಯಣ್ಣನ ಮದುವೆಯನ್ನ ನಿಲ್ಲಿಸಲು ಭೂಲೋಕಕ್ಕೆ ಹೋಗುವುದಾಗಿ ಶಿವನು ಹೇಳಿದಾಗ ಗಿರಿಜೆ ತಾನೂ ಬರುತ್ತೇನೆಂದು ಹೇಳುವಂತಹ ಸಂದರ್ಭದಲ್ಲಿ ಶಿವ ಹೇಳಿದ ಮಾತಿದು. ಸೊ ಅದರ ಸ್ವಾರಸ್ಯವನ್ನ ಬರೀರಿ. ನಾನು ಅದನ್ನ ನಿಮ್ಗೆ ಹೇಳ್ತಾ ಹೋಗ್ತಿಲ್ಲ, ವಿಡಿಯೋನ ಪಾಸ್ ಮಾಡ್ಕೊಳ್ಳಿ, ಅಥವಾ ಇದರ ಕಂಪ್ಲೀಟ್ ಈ ಪಿ ಡಿ ಎಫ್ ಅನ್ನೇ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಅದನ್ನ ಡೌನ್ಲೋಡ್ ಮಾಡಿಕೊಂಡು ಅದರ ಉಪಯೋಗವನ್ನು ಪಡ್ಕೊಬೋದು. ತದನಂತರ ಮೂವತ್ತಾರನೇದು, ಅದಕ್ಕೆ ತಲೆಬಾಗುವುದೇ ಸೃಷ್ಟಿಯೊಳ ಮರ್ಮ. ಸೊ ಈ ವಾಕ್ಯವನ್ನ ಎಸ್ ವಿ ಪರಮೇಶ್ವರ ಭಟ್ರವರು ಬರೆದಿರುವಂತಹ ಗಗನ ಚುಕ್ಕಿ ಕವನ ಸಂಕಲನದಿಂದ ಆರಿಸಿಕೊಂಡಂತಹ ಹೇಮಂತ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ.
ಸೊ ಹೇಮಂತನ ಕಠಿಣ ಶಾಸನಕ್ಕೆ ತಲೆಬಾಗಿ ಪ್ರಕೃತಿಯು ತನ್ನ ಸೃಷ್ಟಿಯನ್ನ ಉಳಿಸಿಕೊಳ್ಳುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಬಂದಂತಹ ಮಾತಿದಾಗಿರುತ್ತೆ. ನೆಕ್ಸ್ಟ್ ಮೂವತ್ತ ಏಳನೇದು ಬೆಳೆ ಬೆಳೆಯುತ್ತಾ ದಿವಿನಾದೆ. ಸೊ ಇದು ಸಹ ಶಿಶುನಾಳ ಶರೀಫರು ಬರೆದಿರುವಂತಹ ಬಿದಿರು ಪದ್ ತತ್ವ ಪದದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಯಾವ ಸಂದರ್ಭದಲ್ಲಿ ಮತ್ತೆ ಸ್ವಾರಸ್ಯ ಎರಡನ್ನು ಸಹ ನೀವು ಕಲ್ತ್ಕೊಳ್ಳಿ. ತದನಂತರ ಇದರಲ್ಲಿ ಮೂವತ್ತೆಂಟನೇ ಪ್ರಶ್ನೆ, ಬಡತನದ ಹೊತ್ತಾನೆ ದೊರಕಿ ಫಲವೇನು? ಈ ವಾಕ್ಯವನ್ನ ರಾಘವಾಂಕರು ಬರೆದಿರುವಂತಹ ಹರಿಶ್ಚಂದ್ರ ಕಾವ್ಯದಿಂದ ಆರಿಸಿಕೊಂಡ ನಿನ್ನ ಮುತ್ತಿನ ಸತ್ತಿಗೆಯ ನಿತ್ತು ಸೊ ಸಲಹು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಸಂದರ್ಭ ಇದೆ, ಅದನ್ನು ನೀವು ಕಲ್ತ್ಕೊಳ್ಳಿ. ಗ್ರಾಮರ್ಗೆ ಹೆಚ್ಚು ಇಂಪಾರ್ಟೆನ್ಸ್ ಅನ್ನ ಕೊಡಿ. ಹತ್ತನೇ ಮೇನ್, ಕೊಟ್ಟಿರುವ ಪದ್ಯ ಭಾಗವನ್ನ ಪೂರ್ಣಗೊಳಿಸಿರಿ. ಸೊ ಜಾತಿ ಕುಲ ಮತ ಧರ್ಮ ಪಾಶ ಕಡಿದೊಗೆದು ಎದೆ ಹಿಗ್ಗಿ ಹಾಡಬೇಕು, ಯುಗ ಯುಗಗಳಾಚೆ ಲೋಕ ಲೋಕಾಂತರದಲ್ಲಿ ಈ ಹಾಡು ಗುಡುಗಬೇಕು. ಅಥವಾ ಇಲ್ಲಿ ಆಪ್ಷನ್ ಅನ್ನ ಕೊಟ್ಟಿದ್ದಾರೆ. ಸೊ ಇವೆರಡರಲ್ಲಿ ಯಾವುದು ಒಂದು ನಿಮಗೆ ಬರುತ್ತೆ, ಅದನ್ನ ಕರೆಕ್ಟ್ ವ್ಯಾಕರಣ ಸಹಿತವಾಗಿ ನೀವು ಬರೆದ್ರೆ ನಾಲ್ಕು ಅಂಕ ಸಿಗುತ್ತೆ. ಸೊ ಆಸ್ ಯೂಶುವಲ್ ಇದು ಟೆಂತ್ ಪ್ಯಾಟ್ರನ್ನು, ಇದರಲ್ಲಿ ಏನು ಡೌಟ್ಸ್ ಇಲ್ಲ. ಟೆಂತ್ ಪ್ಯಾಟ್ರನ್ ಹೇಗಿದೆಯೋ ಹಾಗೆ ನಿಮಗೆ ಸ್ವಲ್ಪ ನಿಮಗೆ ಸ್ಟಾರ್ಟಿಂಗಲ್ಲಿ ಗದ್ಯ ಭಾಗ ಕೊಟ್ಟು ಆನ್ಸರ್ ಮಾಡ್ಲಿಕ್ಕೆ ಕೊಟ್ಟಿರ್ತಾರೆ, ಅಷ್ಟು ಬಿಟ್ಟರೆ ಇನ್ನು ಆಲ್ಮೋಸ್ಟ್ ಎಲ್ಲ ಸೇಮ್ ಪ್ಯಾಟ್ರನ್ ಇದೆ. ಹನ್ನೊಂದನೇ ಮೇನ್, ಕೆಳಗಿನ ಪದ್ಯ ಭಾಗವನ್ನು ಓದಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೆಯಿರಿ. ಸೊ ನಾಲ್ಕು ಅಂಕ ಇರುತ್ತೆ. ಇದನ್ನೆಲ್ಲ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿರೋ ಯಾವುದಾದ್ರೂ ಒಂದು ಪೋಯಮಿಂದ ತೆಗಿತಾರೆ. ಸೊ ಹೊರಗಡೆಯಿಂದ ಯಾವುದನ್ನು ಕೊಡಲ್ಲ. ಸೊ ಹಾಗಾಗಿ ನಿಮಗೆ ಸಾರಾಂಶವನ್ನು ಕಲೀಲಿಕ್ಕೆ ನಿಮ್ಮ ಶಾಲೆಯಲ್ಲಿ ಹೇಳಿರ್ತಾರೆ ಟೀಚರ್ಸು. ಸೊ ಆ ಭಾಗವನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡಿ. ಸೊ ಅದನ್ನು ಅಭ್ಯಾಸ ಮಾಡಿಕೊಂಡ್ರೆ ಈಸಿಯಾಗಿ ನೀವು ಯಾವ ಪದ್ಯದಿಂದ ಆಯ್ಕೆಯಾಗಿದೆ, ಅದರಲ್ಲಿರುವಂತಹ ಆಶಯ ಏನು, ಸಾರಾಂಶ ಏನು ಬರೆದ್ರೆ ನಿಮಗೆ ನಾಲ್ಕು ಅಂಕಗಳು ಸಿಗ್ತವೆ. ಸೊ ವಿಡಿಯೋ ಪಾಸ್ ಮಾಡಿ ಆಶಯವನ್ನು ಬರ್ಕೊಂಡು ನೀವು ಅಭ್ಯಾಸ ಮಾಡ್ಬೋದು. ನೆಕ್ಸ್ಟ್ ಹನ್ನೆರಡನೇ ಮೇನ್, ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯಿರಿ. ಹದಿನಾಲ್ಕನೇ ನಲವತ್ತೊಂದನೇ ಪ್ರಶ್ನೆ, ಜಯಪುರದಲ್ಲಿರುವ ಜಂತರ್ ಮಂತರ್ ಈ ಸ್ಮಾರಕದ ಪರಿಚಯವನ್ನು ಮಾಡಿಕೊಡಿ. ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಬರೀಬೇಕು. ಸೊ ಹಾಗಾಗಿ ಈ ಸ್ಮಾರಕಕ್ಕೂ ಸೂಕ್ಷ್ಮ ಪರಿಶೀಲನೆಗೂ ಹಿರಿಯರು ಸಲ ಸಲ್ಲಿಸಿದ ಕಾಣಿಕೆ ಈ ಹೇಳಿಕೆಯನ್ನು ಸಮರ್ಥಿಸಿ ಬರೆಯಿರಿ. ಸೊ ಇದನ್ನು ಕರೆಕ್ಟಾಗಿ ನೀವು ಎರಡರಲ್ಲಿ ಯಾವುದು ನಿಮಗೆ ಬರೀಲಿಕ್ಕೆ ಕಂಫರ್ಟಬಲ್ ಆಗಿ ನೀವು ಬರೀತೀರ ಗ್ರಾಮರ್ ಸಹಿತ ಅದನ್ನು ನೀವು ನೋಡಿ ಬರೀರಿ. ನಾನಿಲ್ಲಿ ಹತ್ತು ವಾಕ್ಯದ ಅಷ್ಟನ್ನು ಆನ್ಸರನ್ನು ಕೊಟ್ಟಿದ್ದೀನಿ. ಸೊ ನೀವು ಪಾಸ್ ಮಾಡಿ ವಿಡಿಯೋನ ಬರ್ಕೊಳ್ಳಿ ಅಥವಾ ವಿಡಿಯೋ ಇದು ಪಿ ಡಿ ಎಫ್ ಅಲ್ಲಿ ನೋಡಿ ಕಲ್ತ್ಕೊಳ್ಳಿ. ನಲವತ್ತೆರಡನೇ ಪ್ರಶ್ನೆ, ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ, ವ್ಯಾಮೋಹವನ್ನು ತೊರೆದು ಬಾಳಬೇಕು, ಏನು ಬಂದರೂ ಕೂಡ ತಾಳಬೇಕು. ಈ ಪದ್ಯವನ್ನು ಆಧಾರವಾಗಿಟ್ಟುಕೊಂಡು ಪಾರಿವಾಳಗಳ ಕಥೆಯನ್ನ ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಸೊ ಇಲ್ಲಿ ನಿಮ್ಮ ಗ್ರಾಮರ್ಗೆ, ನಿಮ್ಮ ಭಾಷಾ ಶೈಲಿಗೆ ಅಂಕ ಇರ್ತದೆ. ಹಾಗಾಗಿ ನೀವು ಮಾತಾಡೋ ನೀವು ಮನೆಯಲ್ಲಿ ಅಥವಾ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಮಾತಾಡೋ ರೀತಿ ಇಲ್ಲಿ ಬರಿಬೇಡಿ. ಕರೆಕ್ಟಾಗಿ ವ್ಯಾಕರಣ ಸಹಿತವಾಗಿ ನೀವು ಬರೆದ್ರೆ ನಾಲ್ಕು ಅಂಕಗಳನ್ನು ಗಳಿಸ್ಬೋದಾಗಿರುತ್ತೆ. ನೆಕ್ಸ್ಟ್ ಹದಿಮೂರನೇ ಮೇನ್, ಕೊಟ್ಟಿರುವ ಗದ್ಯ ಭಾಗ ಹೋಗಿಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಆನ್ಸರು ಈ ಗದ್ಯ ಭಾಗದೊಳಗೆ ಇರುತ್ತೆ. ಎರಡೇ ಪ್ರಶ್ನೆ ಕೊಡ್ತಾರೆ, ಎರಡೂ ಪ್ರಶ್ನೆಗೂ ಎರಡೆರಡು ಅಂಕ, ಒಟ್ಟಾರೆ ನಾಲ್ಕು ಅಂಕ ಇದೆ. ಮರವನ್ನು ಕೊಂದ್ ನಾನಿಲ್ಲಿ ಗದ್ಯ ಭಾಗ ಓದಿಲ್ಲ, ಆನ್ಸರನ್ನು ಹೇಳ್ತಿದ್ದೀನಿ. ಮರವನ್ನು ಕೊಂದ ಅಪರಾಧಕ್ಕಾಗಿ ಪಾಲ್ ಕೆಲನ್ ಮೇಲೆ ಯಾವ ಕ್ರಮ ಕೈಗೊಳ್ಳಲಾಗಿದೆ? ಐನೂರು ವರ್ಷ ಹಳೆಯದಾದ ಮರವೊಂದನ್ನು ಸಸ್ಯನಾಶಕ ಬಳಸಿ ಕೊಂದ ಅಪರಾಧಕ್ಕಾಗಿ ಅಮೆರಿಕದ ಪ್ರಜೆಯಾದ ಪಾಲ್ ಕೆಲನ್ಗೆ ಎಂಬುವನಿಗೆ ಜಿಲ್ಲಾ ನ್ಯಾಯಾಲಯ ಒಂಬತ್ತು ವರ್ಷ ಸಜೆ ಹಾಗೂ ಒಂದು ಸಾವಿರ ಡಾಲರ್ ದಂಡವನ್ನು ವಿಧಿಸಿದೆ. ಸಸ್ಯನಾಶಕವನ್ನು ಮರದ ಮೇಲೆ ಸುರಿದದ್ದು ಗೊತ್ತಾದೊಡನೆ ಕೆಲನ್ನನ್ನು ಕಳೆದ ವರ್ಷ ಜೂನ್ ತಿಂಗಳಿನಲ್ಲಿ ಬಂಧಿಸಲಾಗಿತ್ತು. ಸೊ ಹಾಗಾಗಿ ಈ ಕ್ರಮವನ್ನು ಅವರು ಕೈಗೊಳ್ತಾರೆ. ಹೀಗಾಗಿ ಪ್ರ ಅವರು ಜೈಲಲ್ಲಿದ್ದಾರೆ. ನೆಕ್ಸ್ಟ್, ಮರವನ್ನು ಉಳಿಸಲು ಅಮೆರಿಕನ್ನರು ಮಾಡುತ್ತಿರುವ ಪ್ರಯತ್ನಗಳೇನು? ಈ ಒಂದು ವರ್ಷದಲ್ಲಿ ಮರವನ್ನು ಉಳಿಸಲು ಅಗತ್ಯವಾದ ಕ್ರಮ ಕೈಗೊಳ್ಳಲು ಸಲಹು ಸಲಹುವಾಗು ಹೌಸ್ಟನ್ ನಗರ ಪಾಲಿಕೆ ಒಂದು ಲಕ್ಷಕ್ಕೂ ಹೆಚ್ಚು ಡಾಲರ್ಗಳ ದೇಣಿಗೆ ಹೊಂದಿದೆ. ಆದರೇನು, ಮರ ಹೆಚ್ಚು ಕಾಲ ಬದುಕುವ ಸಾಧ್ಯತೆ ಇಲ್ಲ. ಆ ಮರ ಬೇಗನೆ ಪೂರ್ಣ ಆರೋಗ್ಯ ಲಭಿಸಲೆಂದು ಹಾರೈಸಿ ಸಾವಿರಾರು ಜನ ವೃಕ್ಷ ಪ್ರೇಮಿಗಳು ಮರದ ಬುಡದಲ್ಲಿ ಶುಭಾಶಯಗಳ ಪತ್ರಗಳನ್ನು ನೀಡುತ್ತಿದ್ದಾರೆ. ಮರಕ್ಕೆ ದೀರ್ಘಾಯಸ್ಸು ಕೋರಿ ಪ್ರಾರ್ಥನೆ ನಡೆಸುತ್ತಿದ್ದಾರೆ. ನೆಕ್ಸ್ಟ್ ನಲವತ್ನಾಲ್ಕನೇ ಮೇನ್ ಪತ್ರವನ್ನು ಬರೀಲಿಕ್ಕಿರುತ್ತೆ. ಸೊ ಅವರೇ ಅಡ್ರೆಸ್ಸನ್ನು ಕೊಟ್ಟಿರ್ತಾರೆ, ಆ ಅಡ್ರೆಸ್ಸನ್ನು ನೋಡಿ ಕರೆಕ್ಟಾಗಿ ಬರೀರಿ. ಸೊ ಇಲ್ಲಿ ದಿನಾಂಕ ಮತ್ತು ಸ್ಥಳ. ಸೊ ಇಂದ ಅಲ್ಲಮ್ಮ, ಒಂಬತ್ತನೇ ತರಗತಿ, ಸರ್ಕಾರಿ ಶಾಲೆ, ಅನುಭವ ನಗರ, ಬೀದರ್. ಯಾರಿಗೆ ಬರೀತಿರೋದು? ಮಾನ್ಯ ಸಂಪಾದಕರು, ಮೌಲ್ಯವಾಣಿ ದಿನಪತ್ರಿಕೆ, ಬೀದರ್. ಸೊ ಮಾನ್ಯರೇ ಅಂತ ಹಾಕಿ ವಿಷಯ ಹಾಕಿ, ವಿಷಯ ಏನಂತ ಹೇಳಿದ್ರೆ ವಿಶ್ವ ಮಾನವ ದಿನಾಚರಣೆಯ ವರದಿಯನ್ನು ಪ್ರಕಟಿಸುವ ಬಗ್ಗೆ. ಸೊ ವಿಷಯವನ್ನ ಕರೆಕ್ಟಾಗಿ ಇದೇ ಪ್ಯಾಟರ್ನ್ ಇರಬೇಕು ನಿಮಗೆ, ಆಗ ಮಾತ್ರ ನಿಮಗೆ ಐದು ಅಂಕಗಳಲ್ಲಿ ಸಿಗ್ತದೆ. ಸೊ ಇದೇ ರೀತಿ ಬರೆದು ಕೆಳಗಡೆ ವಂದನೆಗಳೊಂದಿಗೆ ಇಂತಿ ನಿಮ್ಮ ವಿಶ್ವಾಸಿ ಅಲ್ಲಮ್ಮ ಅಂತ ಬರೆದು ಹೊರವಿಳಾಸ ಕಂಪಲ್ಸರಿ ಬರೀಲೇಬೇಕು. ಬರೀಲಿಲ್ಲ ಅಂದರೆ ಅದಕ್ಕೂ ಒಂದು ಮಾರ್ಕ್ಸ್ ಕಟ್ಟಾಗುತ್ತೆ. ಅರ್ಥ ಆಗ್ತಾ ಇದೆಯಾ? ಸೊ ಇಲ್ಲಿ ಆಪ್ಷನ್ ಇದೆಯಲ್ಲ, ಒಂದು ಪರ್ಸನಲ್ ಲೆಟರ್ ಆಗಿರುತ್ತೆ, ಒಂದು ಫ್ರೆಂಡಿಗೆ ಬರೆಯೋದು ಅಥವಾ ಅಮ್ಮನಿಗೆ ಬರೆಯೋದು, ಅಪ್ಪನಿಗೆ ಬರೆಯೋದು, ಈ ರೀತಿ ಒಂದು ಲೆಟರ್ ಇರುತ್ತೆ. ಒಂದು ಫಾರ್ಮಲ್ ಲೆಟರ್ಸ್ ಇರುತ್ತೆ ಹೊರ ಯಾರಾದರೂ ಅಧಿಕಾರಿಗಳಿಗೆ ಬರೆಯೋದು. ಹಾಗಾಗಿ ಆಪ್ಷನ್ ಇವೆರಡರಲ್ಲಿ ಒಂದು ಪಕ್ಕ ಕೇಳೇ ಕೇಳ್ತಾರೆ. ಸೊ ಇದರಲ್ಲಿ ನಿಮಗೆ ಪ್ರವಾಸದ ಕುರಿತು ನಿಮ್ಮ ಗೆಳತಿಗೆ ಪತ್ರ ಬರೀಲಿಕ್ಕೆ, ಸೊ ಅದಕ್ಕೆ ಸೇಮ್ ಪ್ಯಾಟ್ರನ್. ಸೊ ಇಲ್ಲಿ ದಿನಾಂಕ ಸ್ಥಳ ಬರೆದು ಇವರಿಂದ ಅಂತ ಹಾಕಿ ಪ್ರೀತಿಯ ಗೆಳತಿ, ಏಕೆಂದರೆ ಇದು ನಿಮ್ಮ ಪರ್ಸನಲ್ ಲೆಟರ್ ಆಗಿರುತ್ತೆ. ಹಾಗಾಗಿ ಡಿಯರ್ ಒನ್ಸಿಗೆ ಬರುತ್ತಿರೋದ್ರಿಂದ ಈ ರೀತಿ ಬರೆದು ವಂದನೆಗಳೊಂದಿಗೆ ಹಾಕಿ ನಿಮ್ಮ ಪ್ರೀತಿಯ ಗೆಳತಿ ಅಂತ ಹಾಕಿ ಇಲ್ಲಿಗೆ ಬರೆದು ಹೊರವಿಳಾಸ ಎರಡರಲ್ಲೂ ಕಂಪಲ್ಸರಿ ಬರೀಲೇಬೇಕು. ಸೊ ಇದಿಷ್ಟನ್ನು ಮುಗಿದ ನಂತರ ನಿಮಗೆ ಲಾಸ್ಟ್ ಮೇನ್ ಪ್ರಬಂಧ ಇರುತ್ತೆ.
ಸೊ ಇಲ್ಲಿ ಎರಡು ಪ್ರಬಂಧ ಕೊಟ್ಟಿದ್ದಾರೆ, ಒಂದು ಸಾವಯವ ಕೃಷಿ, ಇನ್ನೊಂದು ಗ್ರಂಥಾಲಯಗಳ ಮಹತ್ವ. ಸೊ ಎರಡರಲ್ಲಿ ನಿಮಗೆ ಯಾವುದು ಕರೆಕ್ಟಾಗಿ ಬರುತ್ತೆ ಕರೆಕ್ಟಾಗಿ ಅದನ್ನು ನೀವು ಸೆಲೆಕ್ಟ್ ಮಾಡಿ. ಸೊ ಬರೆಯಬೇಕಾದ್ರೆ ಫಸ್ಟ್ ನೀವು ಪೀಠಿಕೆಯನ್ನು ಬರೀಬೇಕು, ತದನಂತರ ವಿವರಣೆ, ವಿಷಯವನ್ನು ಬೆಳವಣಿಗೆ ಮಾಡಬೇಕು, ಆ ನಂತರ ಉಪಸಂಹಾರ. ಈ ಮೂರು ಸ್ಟೆಪ್ಸ್ ಇರಲೇಬೇಕು. ಸೊ ಈ ಮೂರು ಸ್ಟೆಪ್ಸಿಗೂ ನಿಮಗೆ ಅಂಕ ಸಿಗುತ್ತೆ. ಪೀಠಿಕೆಗೆ ಒಂದು ಅಂಕ, ವಿವರಣೆಗೆ ಎರಡು ಅಂಕ, ಉಪಸಂಹಾರಕ್ಕೆ ಮತ್ತು ನಿಮ್ಮ ಭಾಷಾ ಶೈಲಿಗೆ ಒಂದು ಅಂಕ ಕೊಡ್ತಾರೆ. ಹಾಗಾಗಿ ನೀಟಾಗಿ ಅಭ್ಯಾಸ ಮಾಡಿ ಚೆನ್ನಾಗಿ ಬರೀರಿ. ಇದನ್ನೇ ಕೊಡ್ತಾರೆ ಅಂತಲ್ಲ, ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಗೊಂದು ಅಭ್ಯಾಸ ಆದರೆ ನಿಮ್ಮ ಫೈನಲ್ ಎಕ್ಸಾಮ್ಗೆ ಈಸಿಯಾಗಿ ನೀವು ಪ್ರಿಪೇರ್ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.